ಇನ್ನು ಲಕ್ಕುಂಡಿಯಲ್ಲಿ ಉತ್ಖನನದ ವೇಳೆ ಮೂಳೆಗಳು ಇದೀಗ ಪತ್ತೆ ಆಗಿದೆ. ಕೋಟೆ ವೀರಭದ್ರ ದೇವಸ್ಥಾನದ ಆವರಣದಲ್ಲಿ ಉತ್ಖನನ ನಡೀತಾ ಇದೆ. ಸೊ ಲಕ್ಕುಂಡಿಯ ಏನಿದೆ, ಗದಗ್ನ ಲಕ್ಕುಂಡಿಯಲ್ಲಿ ಸಿಕ್ಕಾಪಟ್ಟೆ ಸುದ್ದಿ ಆಗ್ತಾ ಇರುವಂಥದ್ದು. ಅದ್ರ ಜೊತೆಗೆ ಯಾವಾಗ ಅಲ್ಲಿ ಒಂದಿಷ್ಟು ಈ ಖಜಾನೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಒಂದ್ ಕಡೆ ಅಲ್ಲಿ ಬಂಗಾರ ಪತ್ತೆ ಆಯಿತು. ಪತ್ತೆ ಆಗ್ತಾ ಇದ್ದ ಹಾಗೆ ಸಾಕಷ್ಟು ಈ ಲಕ್ಕುಂಡಿ ಗ್ರಾಮದಲ್ಲಿ ಇರುವಂತಹ ಇಡೀ ಗ್ರಾಮದಲ್ಲೂ ಕೂಡ ಸುತ್ತಮುತ್ತವೂ ಕೂಡ ಇಲ್ಲಿ ಎಲ್ಲೆಲ್ಲಿ ಬಂಗಾರ ಇದೆ, ಯಾವ ದೇವಸ್ಥಾನದಲ್ಲಿ ಬಂಗಾರ ಇದೆ, ಯಾವ ಮನೆ ಕೆಳಗಡೆ ಬಂಗಾರ ಇದೆ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಜನ ಒಂದು ರೀತಿಯಾಗಿ ಶಾಕ್ ಆಗ್ಬಿಟ್ಟಿದ್ದಾರೆ. ಅದಾದ ನಂತರ ಇದೀಗ ಏನಾಗೋಗ್ಬಿಟ್ಟಿದೆ ಅಂತಂದ್ರೆ ದೇವಸ್ಥಾನಗಳಲ್ಲೂ ಕೂಡ ಒಂದಿಷ್ಟು ಉತ್ಖನನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕೆಲವೊಂದಿಷ್ಟು ಮನೆಗಳಲ್ಲೂ ಕೂಡ ಉತ್ಖನನ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಇದೀಗ ಕೋಟೆ ವೀರಭದ್ರ ದೇವಸ್ಥಾನದ ಆವರಣದಲ್ಲಿ ಒಂದಿಷ್ಟು ಉತ್ಖನನ ಮಾಡೋದಕ್ಕೆ ಆರಂಭ ಮಾಡಿದಂತ ಸಂದರ್ಭದಲ್ಲಿ ಅಲ್ಲಿರುವಂತ ಜಿಲ್ಲಾಡಳಿತ ಸೊ ಈಗ 6ನೇ ದಿನದ ಉತ್ಖನನದ ವೇಳೆ ಒಂದಿಷ್ಟು ಮೂಳೆಗಳು ಪತ್ತೆ ಆಗಿದೆ ಅನ್ನುವಂಥದ್ದು. ಸೊ ಈ ಮೂಳೆಗಳು ಯಾರ್ದು, ಏನ್ ಕತೆ, ಯಾರು ಸಾವನ್ನಪ್ಪಿದ್ರು ಇಲ್ಲಿ, ಸೊ ಯಾರ್ದು, ಯಾರಿಗೆ ಸಂಬಂಧಪಟ್ಟಿದ್ದು, ಈ ಗ್ರಾಮಸ್ಥರಿಗೆ ಯಾರು ಕುಟುಂಬದವರಿಗೆ ಸಂಬಂಧಪಟ್ಟಿದ್ದು ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಅಧಿಕಾರಿಗಳು ಒಂದಿಷ್ಟು ಮೂಳೆಗಳನ್ನ ಕೂಡ ಒಂದಿಷ್ಟು ಇಲ್ಲಿ ಸಂಗ್ರಹಿಸಿದ್ದಾರೆ. ಸೊ ಸಾಕಷ್ಟು ಕುತೂಹಲವನ್ನು ಮೂಡಿಸ್ತಾ ಇರುವಂಥದ್ದು ಮೂಳೆಗಳ ಒಂದಿಷ್ಟು ಚೂರು ಏನ್ ಸಿಕ್ಕಿದೆಲ್ಲ. ಸೊ ಈ ಮೂಳೆಗಳು ಅಂದ್ರೆ ಅವಾಗಿನ ಶತಮಾನದ ಬಂಗಾರ ಸಿಕ್ಕಂತ ಸಂದರ್ಭದಲ್ಲೇ ಒಂದಿಷ್ಟು ಈ ಆಭರಣಗಳು ಸಿಕ್ಕಂತ ಸಂದರ್ಭದಲ್ಲೇ ಎಷ್ಟನೇ ಶತಮಾನದ್ದು ಏನ್ ಕತೆ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಒಂದಿಷ್ಟು ಅಧಿಕಾರಿಗಳು ಬಂದ್ರು, ಅದೆಲ್ಲವೂ ಕೂಡ ಒಂದಿಷ್ಟು ಸರ್ಚ್ ಮಾಡುವಂತ ಕೆಲಸ ಮಾಡಿದ್ರು. ಅದಾದ ನಂತರ ಇದೀಗ ಮೂಳೆಗಳು ಪತ್ತೆ ಆದಂತ ಸಂದರ್ಭದಲ್ಲೂ ಕೂಡ ಒಂದಿಷ್ಟು ಗ್ರಾಮಸ್ಥರು ಶಾಕ್ ಆಗ್ಬಿಟ್ಟಿದ್ದಾರೆ. ಏನಪ್ಪಾ ಇದು, ಮೂಳೆಗಳು ಸಿಗ್ತಾ ಇದೆ, ಯಾರ ಮೂಳೆಗಳು, ಏನ್ ಕತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಸೂಕ್ಷ್ಮವಾಗಿ ಮೂಳೆ ಚೂರುಗಳನ್ನ ಒಂದಿಷ್ಟು ಅಧಿಕಾರಿಗಳು ಸಂಗ್ರಹವನ್ನ ಮಾಡ್ತಾ ಇರುವಂಥದ್ದು ಗಮನಿಸ್ತಾ ಇದ್ದಾರೆ ದೃಶ್ಯಾವಳಿಗಳಲ್ಲಿ. ಒಂದು ಕಡೆ ದೇವಸ್ಥಾನ, ವೀರಭದ್ರ ದೇವಸ್ಥಾನದ ಆವರಣ ಇದು. ಸೊ ಈ ಆವರಣದಲ್ಲಿ ಒಂದ್ ಕಡೆ ಉತ್ಖನನ ನಡೀತಾ ಇದೆ, ಮತ್ತೊಂದು ಕಡೆ ಅಧಿಕಾರಿಗಳು ಕೂಡ ಈ ಸಿಕ್ಕಿರುವಂತ ಮೂಳೆಗಳೇನಿದೆ ಸೊ FSLಗೆ ಕಳಿಸ್ಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ. ಅಂತಂದ್ರೆ ಈ ಹಿಂದೆ ಅಂತಂದ್ರೆ ಚಾಲುಕ್ಯರ ನಾಡು ಅಂತಾನೆ ಕರೆಸಿಕೊಂಡಿರುವಂತ ಈ ನಾಡಿನಲ್ಲಿ ಯಾರ್ಯಾರು ಅಂತಂದ್ರೆ ರಾಜ ಮಹಾರಾಜರದಾಗಿರ್ಬೋದು, ಅವರ ಕುಟುಂಬದ ನಿರಂತರವಾದಂಥ ಕುಟುಂಬಗಳಾಗಿರ್ಬೋದು, ಎಲ್ಲವೂ ಕೂಡ ಒಂದು ಕಡೆ ಅವ್ರದ್ದೇನಾದ್ರೂ ಇದೆಯಾ, ಎಷ್ಟನೇ ಶತಮಾನದ್ದು ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಅಧಿಕಾರಿಗಳು ಇದೀಗ ಪತ್ತೆ ಹಚ್ಚುವಂಥ ಕೆಲಸ ಮಾಡ್ತಾ ಇದ್ದಾರೆ. ನೋಡ್ತಾ ಇದ್ದಾರೆ ದೃಶ್ಯಾವಳಿಗಳಲ್ಲಿ ಬಹಳ ಸೂಕ್ಷ್ಮವಾದಂತಹ ಈ ಚೂರುಗಳೇನು ಸಿಕ್ಕಿದೆ, ಮೂಳೆಗಳ ಚೂರು, ಆ ಮೂಳೆಗಳನ್ನು ಚೂರುಗಳನ್ನ ಸಂಪೂರ್ಣವಾಗಿ ಸಂಗ್ರಹಿಸಿ ಸರಿಯಾದಂಥ ರೀತಿಯಾಗಿ ಡೀಟೇಲ್ಸ್ಗಳನ್ನ ಕಲೆ ಹಾಕುವಂಥ ಕೆಲಸವನ್ನ ಇದೀಗ ಅಧಿಕಾರಿಗಳು ಮಾಡ್ತಾ ಇರುವಂಥದ್ದು.